ನಮಸ್ಕಾರ, welcome back to Shilpa kitchen and vlog. ಇವತ್ತು ಸಂಡೇ ರೀ, ನಾವು ಇವತ್ತು idli sambar ಮಾಡ್ಬೇಕಂತ ಹೇಳಿ ಮಾಡೇವ್ರಿ. ಈ idli sambar ಅಂದ್ರೆ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಇಷ್ಟಪಟ್ಟು ತಿನ್ನುವಂತಹ ತಿಂಡಿ ರೀ ಇದು. idli sambar ಹೆಂಗೆ ಮಾಡೋದಂತ ಹೇಳಿ ನೋಡೋಂಬರ್ರಿ.
ಮೂರು ದೊಡ್ಡದಾಗಿರುವಂತಹ ಟೊಮೆಟೊ, ಮೂರು ದೊಡ್ಡದಾಗಿರುವಂತಹ ಈರುಳ್ಳಿ ಮತ್ತು ಸ್ವಲ್ಪ ಕೊಬ್ಬರಿ, ಕರಿಬೇವು, ಒಂದು ಸಣ್ಣ ಗಾತ್ರದ ಬೆಳ್ಳುಳ್ಳಿ, ಸ್ವಲ್ಪ ಅಲ್ಲ, ಒಂದು ಟೇಬಲ್ ಸ್ಪೂನ್ ಮೆಂತ್ಯಕಾಳು, ಎರಡು ಟೇಬಲ್ ಸ್ಪೂನ್ ಧನಿಯಾ ಕಾಳನ್ನು ನಾವು ತೊಗೊಂಡೇವ್ರಿ. ಬರ್ರಿ ಈಗ ಸಾಂಬಾರು ಹೆಂಗೆ ಮಾಡೋದಂತ ಹೇಳಿ ನೋಡೋಣ. ಸಾಂಬಾರು ಮಾಡ್ಬೇಕಂದ್ರೆ ನಾವು ಮೊದಲು ತೊಗರಿಬೇಳೆನ ತೊಗೋಬೇಕ್ರಿ. ಒಂದು ಗ್ಲಾಸ್ ಅಷ್ಟು ನಾನು ತೊಗರಿಬೇಳೆನ ತೊಗೊಂಡೇನ್ರಿ. ಈಗ ಈ ಕುಕ್ಕರ್ನ ತೊಗರಿಬೇಳೆನ ನಾನು ಸ್ವಚ್ಛಾಗಿ ತೊಳ್ಕೊಂಡೇನ್ರಿ. ಈಗ ತೊಗರಿಬೇಳೆನ ಕುದಿಯಾಕ ಇಡೋಣ್ರಿ. ಒಂದು ಗ್ಲಾಸ್ ತೊಗರಿಬೇಳೆಗೆ ನಾನು ಒಂದು ಚರ್ಗಿ ನೀರು ಹಾಕ್ಕೊಂಡೇನ್ರಿ. ಈಗ ಇಡ್ತೇನೆ ರೀ. ಇದು ಜಲ್ದಿ ಕುದಿಲಿ ಅಂತ ಹೇಳಿ ಸ್ವಲ್ಪ ನಾವು ಅಡುಗೆ ಎಣ್ಣೆನ ಹಾಕೋಬೇಕ್ರಿ. ನಾವು ಒಂದು ಬಾಳ್ಗೆಯನ್ನು ಇಟ್ಕೊಂಡೇವ್ರಿ. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ನಾವು ಎಣ್ಣೆಯನ್ನು ಹಾಕೊಂಡೇವ್ರಿ. ನೋಡಿರಿ, ಮೆಂತ್ಯಕಾಳು ತೊಗೊಂಡಿದ್ವಲ್ಲ, ಮೆಂತ್ಯಕಾಳು ಮತ್ತು ಧನಿಯಾ ಕಾಳನ್ನು ನಾವು ಬಾಳ್ಗಿಗೆ ಹಾಕೊಂಡೇವಿ. ಈಗ ಕೊಬ್ಬರಿನೂ ಸಹಿತ ನಾವು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕ್ರಿ. ಬೆಳ್ಳುಳ್ಳಿ ಹೆಸಳು ಮತ್ತು ಅಲ್ಲ ಇವುಗಳನ್ನು ಹಾಕಿ ನಾವು ಹುರಿಬೇಕ್ರಿ. ಏನು ಹೆಚ್ಚಿಟ್ಕೊಂಡಿದ್ವಲ್ರಿ ಮೂರು ಈರುಳ್ಳಿ ಅವನ್ನು ಮತ್ತು ಟೊಮೆಟೊ ಅವನ್ನು ಸಹಿತ ಹಾಕಿ ನಾವೀಗ ಹಸಿ ವಾಸನೆ ಹೋಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ, ಈ ರೀತಿಯಾಗಿ ನಾವು ಎಣ್ಣೆಯೊಳಗೆ ಫ್ರೈ ಆಗ್ಬೇಕ್ರಿ ಇದು. ನೋಡ್ರಿ, ಈ ರೀತಿಯಾಗಿ ನಾವು ಹುರ್ಕೊಂಡೇವ್ರಿ. ಇದಕ್ಕೆ ಐದಾರು ಬ್ಯಾಡಗಿ ಮೆಣಸಿನ್ಕಾಯಿಯನ್ನು ನಾವು ತಗೊಂಡೇವ್ರಿ. ಮತ್ತು ಒಂದು ಟೇಬಲ್ ಸ್ಪೂನ್ನಷ್ಟು ನಾವು ಜೀರಿಗೆಯನ್ನು ತಗೊಂಡೇವ್ರಿ. ಈಗ ಅಷ್ಟು ಸೇರಿ ನಾವು ಹುರ್ಕೋಬೇಕ್ರಿ ಎಣ್ಣೆಯೊಳಗೆ. ಉಳ್ಳಾಗಡ್ಡಿ, ಟೊಮೆಟೊ ಹಸಿ ವಾಸನೆ ಹೋಗೋವರೆಗೂ ನಾವು ಇವನ್ನ ಹುರ್ಕೋಬೇಕ್ರಿ. ನೋಡ್ರಿ, ಈ ರೀತಿಯಾಗಿ ನಾವು ಹುರ್ಕೊಂಡೇವಿ. ಈಗ ಇದನ್ನು ತಣ್ಣಗಾಗಕ್ಕೆ ಬಿಡ್ಬೇಕ್ರಿ. ಆಮೇಲೆ ಇದನ್ನು ಮಿಕ್ಸಿಗೆ ಹಾಕೋಬೇಕು. ಇದು ತಣ್ಣಗಾಗೋ ಮಟ ಅಂದ್ರೆ ನಾವು ಈಗ ಚಟ್ನಿಗೆ ರೆಡಿ ಮಾಡ್ಕೋಬೇಕ್ರಿ. ಬರ್ರಿ, ಚಟ್ನಿ ಹೆಂಗೆ ಮಾಡೋದಂತ ಹೇಳಿ ನೋಡೋಣ. ಅದ ಮಸಾಲೆನ ನಾವೀಗ ರುಬ್ಕೋಬೇಕ್ರಿ ಸಣ್ಣಗೆ. ಸಾಂಬಾರಿಗೆ ಏನು ರೆಡಿ ಮಾಡಿ ಇಟ್ಕೊಂಡೇವಲ್ರಿ, ಈಗ ಇದನ್ನು ಮಿಕ್ಸಿಗೆ ಹಾಕೋಬೇಕ್ರಿ. ಇದ್ರೊಳಗೆ ಏನು ಉಳಿಬಾರದ್ರಿ, ಅಷ್ಟು ನುಣ್ಣಗೆ ನಾವು ಇದನ್ನು ರುಬ್ಬಬೇಕು. ನೋಡ್ರಿ, ಈ ರೀತಿಯಾಗಿ ನಾವು ನುಣ್ಣಗೆ ರುಬ್ಕೊಂಡೇವ್ರಿ. ಬರ್ರಿ ಈಗ ಸಾಂಬಾರಿಗೆ ಒಗ್ಗರಣೆ ಕೊಡೋಣ. ನೋಡ್ರಿ, ಸಾಂಬಾರಿಗೆ ಬ್ಯಾಳಿ ಕುದ್ದೈತಿ. ನೋಡ್ರಿ, ಸಾಂಬಾರು ಮಾಡಕ್ಕೆ ಒಂದು ದೊಡ್ಡದು ಪಾತ್ರೆ ಇಟ್ಕೊಂಡಿವಿ. ಅದಕ್ಕೆ ಮೂರು ಸ್ಪೂನ್ನಷ್ಟು ನಾವು ಎಣ್ಣೆಯನ್ನು ಹಾಕ್ಕೊಂಡೇವಿ. ಈಗ ಇದು ಕಾಯು ಮಟ್ಟ ನಾವು ಬಿಡ್ಬೇಕ್ರಿ.
ಎಣ್ಣೆ ಕಾದೈತ್ರಿ. ಈಗ ಒಂದು ಟೇಬಲ್ ಸ್ಪೂನ್ನಷ್ಟು ನಾವು ಸಾಸ್ವೆಯನ್ನು ಹಾಕೋಬೇಕ್ರಿ. ಮತ್ತು ಒಂದು ಟೇಬಲ್ ಸ್ಪೂನ್ ಜೀರಿಗೆಯನ್ನು ಹಾಕೋಬೇಕು. ಈಗ ಏನು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ವಲ್ರಿ, ಆ ಬೆಳ್ಳುಳ್ಳಿಯನ್ನು ಹಾಕೋಬೇಕು. ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ದೊಡ್ಡದಾದಂತಹ ಈರುಳ್ಳಿನ ಉದ್ದಗ ಹೆಚ್ಚಿಟ್ಕೊಂಡೇವ್ರಿ. ಮತ್ತು ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ಈಗ ಎಣ್ಣೆಯೊಳಗೆ ನಾವು ಹುರ್ಕೋಬೇಕ್ರಿ. ನೋಡ್ರಿ, ಈಗ ಒಂದು ಟೇಬಲ್ ಸ್ಪೂನ್ನಷ್ಟು ನಾವು ಅರಿಶಿನವನ್ನು ಹಾಕ್ಕೊಂಡೇವಿ. ಮತ್ತು ನಾವು ಹುಣಸೆಹಣ್ಣು ನೆನೆಹಾಕಿಟ್ಟಿದ್ವಿ ರೀ ಒಂದೆರಡು ಬೋಟ್. ಆ ಹುಣಸೆಹಣ್ಣು ನೆನೆ ಹಾಕಿದ್ದನ್ನು ನಾವು ಹುಣಸೆಹಣ್ಣಿನ ರಸವನ್ನು ಹಾಕ್ಕೊಂಡು ಈಗ ಸ್ವಲ್ಪ ಕುದಿಸ್ಬೇಕ್ರಿ. ನೋಡ್ರಿ, ಇದು ಕುದಿಯಾಕತೈತಿ. ನಾವೇನು ಕುದಿಸಿಟ್ಕೊಂಡಿದ್ವಲ್ರಿ ತೊಗರಿ ಬ್ಯಾಳಿನ, ಈಗ ಇದಕ್ಕೆ ಹಾಕೋಬೇಕ್ರಿ. ನೋಡ್ರಿ, ನಾವು ಈಗ ಕುದಿಸಿದ ತೊಗರಿ ಬ್ಯಾಳಿನ ಹಾಕ್ಕೊಂಡೇವಿ. ಅದನ್ನು ಕುದಿಯಾಕ ಬಿಡ್ಬೇಕ್ರಿ ಈಗ ಸ್ವಲ್ಪ ಹೊತ್ತು. ನೋಡ್ರಿ, ಬ್ಯಾಳಿ ಹಾಕ್ಕೊಂಡಿದ್ವಲ್ಲ ಅದು ಕುದಿಯಾಕತೈತ್ರಿ. ಈಗ ಏನು ಮಸಾಲೆ ರುಬ್ಕೊಂಡಿದ್ವಲ್ರಿ, ಈಗ ಅದನ್ನು ಈ ಬ್ಯಾಳಿಗೆ ಹಾಕೊಂಡ್ರಿ. ನೋಡ್ರಿ, ಈಗ ಮಸಾಲೆ ಎಲ್ಲನೂ ಬ್ಯಾಳಿಗೆ ಹಾಕ್ಕೊಂಡೇವ್ರಿ. ನೋಡ್ರಿ, ಸಾಂಬಾರು ನಮಗೆ ಎಷ್ಟು ಗಟ್ಟಿ ಬೇಕು ಇಲ್ಲ ಎಷ್ಟು ತೆಳು ಬೇಕು ನೋಡಿಕೊಂಡು ನೀವು ನಿಮಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ನೀರನ್ನು ಹಾಕೋರಿ.
ಮಾಡ್ದವ್ರು ನಾವು.
ಈಗ ಈ ಸಾಂಬಾರಿಗೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕ್ರಿ. ನಾವು ಸಾಂಬಾರಿಗೆ ಎಮ್ ಟಿ ಆರ್ ಗ ಸಾಂಬಾರು ಮಸಾಲಾನ ತೊಗೊಂಡೇವ್ರಿ. ನೋಡ್ರಿ, ಮಸಾಲ ಹಾಕೋಬೇಕ್ರಿ. ಸ್ವಲ್ಪ ಬೆಲ್ಲವನ್ನು ನಾವು ಹಾಕೋಬೇಕ್ರಿ. ಅಂದ್ರೆ ಹುಣಸೆಹಣ್ಣು ಹುಳಿ ಟೊಮೆಟೊ ಎಲ್ಲ ಹಾಕಿರ್ತೇವಲ್ರಿ, ಅದು ಟೇಸ್ಟಾಗಿ ಬರಲಿ ಅಂಥೇಳಿ ನಾವು ಸ್ವಲ್ಪ ಬೆಲ್ಲನೂ ಹಾಕೋಬೇಕ್ರಿ.
ನಾವು ಈಗ ಎದ್ದೇವು, ಇನ್ನೂ ಏನಿಲ್ಲ.
ನೋಡ್ರಿ, ಈ ಸಾಂಬಾರಿಗೆ ನಾವು ಒಂದು ಹಿಡಿ ಕೊತ್ತಂಬರಿ ಸೊಪ್ಪನ್ನು ಹಾಕೋಬೇಕ್ರಿ. ಈಗ ಸಾಂಬಾರು ಕುದಿವರೆಗೂ ನಾವು ಕಾಯೋಣ್ರಿ. ಕುದ್ದಾದ್ಮೇಲೆ ನಿಮ್ಗೆ ತೋರಿಸ್ತೀನಿ ಸಾಂಬಾರು ಹೆಂಗೆ ಬಂದೈತೆ ಅಂಥೇಳಿ. ನೋಡ್ರಿ, ಸಾಂಬಾರು ಕುದಿಯಾಕತೈತಿ. ಈಗ ಸಾಂಬಾರು ನಡುವು ಏನಾರ ಕುದಿ ಹತ್ತಿದ್ರೆ ನಾವೇನೇನು ಹಾಕಿ ಹಾಕಿರ್ತೇವಲ್ರಿ ಐಟಮ್ಸ್ ಎಲ್ಲ ಸರಿ ಆಗೈತಿ ಅಂತ ಅರ್ಥ ರೀ. ಒಂದು ವೇಳೆ ಇದು ಎಲ್ಲರ ಸೈಡ್ ಕುದಿಯಾಕತ್ತಿತ್ತಂದ್ರಿ ಅದು ಇನ್ನೂ ಏನಾರ ಸ್ವಲ್ಪ ಕಡಿಮೆ ಆಗೈತಿ, ಹಾಕ್ಬೇಕಂತ ಹೇಳಿ ಅರ್ಥ ರೀ. ನೀವು ಒಂದು ಸರಿ ಟ್ರೈ ಮಾಡಿ ನೋಡ್ರಿ, ಗೊತ್ತಾಗತ್ತೆ ಹೆಂಗಂತ ಹೇಳಿ.